ಧರ್ಮಸ್ಥಳ ನಡೀತಕ್ಕಂಥ ಘಟನೆ ಅದು ಸುಳ್ಳು ನಿಜವೋ ಸತ್ಯವೋ ರಾಜಾಜ್ಞೆ ಆಗಿಬಿಟ್ಟಿದೆ ಅದು ಪುರುಷೋಧ ಒಳಪಟ್ಟಿದೆ ಸೀತೆ ರಾಮಾಯಣದಲ್ಲಿ ಗೊತ್ತಲ್ಲ ಆ ಸತ್ಯಾಸತ್ಯ ಬರೋರು ಕಾಯಬೇಕು ನಾವು ಇನ್ನೊಂದು ಪ್ರಬಲವಾಗಿದೆ ಅಪಪ್ರಚಾರ ಅದು ಕಡೆಗೆ ಬರಬೇಕು ಇವತ್ತಿನ ಅಪಪ್ರಚಾರವೇ ಮೊದಲು ಈಗ ಅಪಪ್ರಚಾರ ಆಮೇಲೆ ಮುಗಿಯ ಸತ್ಯ ಹೋಗ್ತಾನ ಅವನು ಸತ್ಯ ಪ್ರತಿಗೆ ಪ್ರಚಾರ ವಿಚಾರ ಸಮಾಚಾರ ಅಪಪ್ರಚಾರ ಹಲಕರು ಇದನಿಗೆ ಅಪಪ್ರಚಾರವೇ ಆಯ್ದ ಇದು ನಡೀತಾ ಇದೆ ಮತ್ತೆ ಬಹುಶಃ ಮಂಜುನಾಥನೇ ಇದನ್ನೆಲ್ಲ ಮಾಡಿಸ್ತಿರಬೇಕು ಸತ್ಯವರಿಗೆ ಬಂದಾಗ ಎಲ್ಲರಿಗೂ ಕಾಯ್ಬೇಕು ಅಲ್ಲಿವರೆಗೆ ಕಾಯ್ಬೇಕು ಯಾರನ್ನೂ ದೂಷಣಿ ಮಾಡೋಂಗಿಲ್ಲ ಬೆಳಕಲ್ಲಿ ಕತ್ತೆ ಇರ್ತವೆ ಕತ್ತೆ ಇದ್ದಲ್ಲಿ ಬೆಳಕಿರ್ತವೆ ಬೆಳಕ್ ಬಂದ ಕತ್ತೆ ಹೋಗ್ತದೆ ಒಳ್ಳೊಳ್ಳೆ ಗುಡಿಗಳ ದೇವರ ಪೂಜೆಗಳು ನಿಲ್ಲುತ್ತವೆ ಬರುತ್ತವೆ ಎಂದ್ರು ಕಾಲಿಜ್ ಹೇಳಿದಾರೆ ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ವಿಧಿ ಇರುತ್ತೆ ನಿಧಿ ಇದ್ರೆ ವಿಧಿ ಕೆಲಸ ನಿಧಿರು ವಿಧಿ ಕೆಲಸ ಇಲ್ಲ ಊರಾಗಿರೋ ಕಣ್ಣು ದೇವಸ್ಥಾನಕ್ಕೆ ಯಾರು ಹೋಗಲ್ಲ ಅಲ್ಲಿ ಏನು ಇಲ್ಲ ಪೂಜಾರಿ ಸಂಬಳವೇ ದುಡ್ಡಲ್ಲ ಈ ದುಡ್ಡು ಬೆಳೆದಂಗೆಲ್ಲ ವಿಧಿನೂ ಕಾಡ್ತಾ ಹೋಗ್ತದೆ ಹಾಗೆ ನಿಧಿ ಇದ್ದಲ್ಲಿ ವಿಧಿ ಕಾಣ್ತದೆ ವಿಧಿಯಿಂದ ಗೆಲ್ಲಬೇಕು ನಿನಗಾಗಿ ಪಡುವಣದಿ ರವಿ ಮೂಡುವನೆ ನಿನಗಾಗಿ ಪಡುವಣದಿ ರವಿ ಮೂಡುವನೆ ಶಕ್ತಿ ಇದ್ದರೆ ಗೆಲ್ಲೋ ಇಲ್ಲವೇ ಒಂದಿಕ್ಕ ಹೇಳೋದು ಕಷ್ಟ ಐತ್ರೀ ಹೋಗಲ್ಲ ನಾವು ಇವತ್ತಿನ ರಾಜಕಾರಣ ಹೆಂಗಿದೆ ಅಂದ್ರೆ ದ್ವೇಷ ಸಿಹಿ ಮತ್ಸರದಲ್ಲಿದೆ ಸತ್ಯವನ್ನು ಸ್ವೀಕರಿಸಲ್ಲ ಅಸತ್ಯವನ್ನು ಸ್ವೀಕರಿಸ್ತಾರೆ ಅದು ಅಪಾಯ ಸತ್ಯ ಬರೋದು ಏನೋ ಆಗಿ ಹೋಗಿರುತ್ತೆ ಅದರಿಂದ ಏನು ಹೇಳೋದು ಹೇಳಿದ ಅರಸನ ಅರಮನೆಗೆ ಕಾರ್ ಕಾರ್ಮೋಡ ಕವಿ ಇದು ಮೂವತ್ತು ಸೆಂಟ್ರಲ್ ಸ್ಟೇಟ್ ಎರಡು ಹೇಳೋದು ನಾನು ಅಲ್ಲಿ ತೊಂದರೆ ಇದೆ ಇಲ್ಲಿ ತೊಂದರೆ ಇದೆ ಸಂಕ್ರಾಂತಿ ವರೆಗೆ ನಿಖರವಾಗಿ ನಾನು ಹೇಳೋಲ್ಲ ಅಷ್ಟೇ ನೀಚಂಗೆ ದೊರೆತನವು ಹೇಡಿಂಗೆ ಹಿರಿತನವು ಮೂಡಂಗೆ ಗುರುತನವು ಜಗದಳಿವು ಕಾಣ ಅಂತ ನೀಚನಾದವನು ದೊರೆಯಾದರೆ ಹೇಡಿಯಾದವನು ಮಿಲಿಟರಿ ಕರ್ನಲ್ ಆದರೆ ದಂಡನಾದ್ರು ಗುರು ಇವು ಮೂರೇ ಪ್ರಾಮುಖ್ಯ ಬೇಕಾಗಿರೋ ದೇಶಕ್ಕೆ ಹಿಂದೆ ರಾಜರು ಮಹಾರಾಜರಿದ್ರು ಅವ್ರ ಪಕ್ಕದಲ್ಲಿ ಗುರುಗಳು ಕುತ್ಕೊಳ್ತಾ ಇದ್ರು ಶ್ರೀರಾಮುಂಜನ್ ತಗಳ್ರಿ ವಿಶ್ವಾಮಿತ್ರ ತಗಳ್ರಿ ಹರಿಶ್ಚಂದ್ರನ್ ತಗಳ್ರಿ ಯಾವರೇ ಮಹಾರಾಜರು ಆಳಿರಲ್ಲ ಅವ್ರ ಪಕ್ಕದಲ್ಲಿ ಒಬ್ಬ ಗುರು ಇದ್ದ ಗುರಿ ಇತ್ತು ಗುರಿಯುದ್ದ ಮುಂದೆ ಆಳ್ತಾ ಇದ್ದ ಇವರಿಗೆ ಗುರುವಿಲ್ಲ ಗುರಿ ಇಲ್ಲ ಇಲ್ಲೇ ಇರೋದ್ರಿಂದ ಮಾತಾಡೋದು ಕಷ್ಟ ಆಗ್ತದೆ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕರಣ ಕಟ್ ಮಾಡ್ತಾನೆ ಅವನ ಹೆಂಡತಿ ರಂಗ ಪ್ರವೇಶ ಮಾಡ್ತಾಳೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಭೀಮಿದ್ದ ಈಗ ಕೃಷ್ಣ ಎಲ್ಲೇ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ವಿ ಹೊಸತಿ ಮೂಢ ಪ್ರಕರಣ ಬಂತು ಬಿಲ್ ಕಟ್ ಮಾಡಿದರು ಹೆಂಡ್ತಿ ಹೋಗಿ ರಂಗ ಪ್ರವೇಶ ವಾಪಸ್ ತಿಕ್ಕ ಬಂದರು ಮೂಡದಲ್ಲಿ ಸಿದ್ದರಾಮಯ್ಯ ಗೆದ್ದ ಅಲ್ಲಿ ಕೃಷ್ಣ ಇದ್ದ ಭೀಮಿ ಗೆದ್ದ ಇಲ್ಲಿ ರಾ ದುರ್ಯೋಧನ ಅಂದರೆ ರಾಜ ಗೆದ್ದ ಅದ್ರ ಬಗ್ಗೆ ಭಾಳ ಪ್ರಸ್ತಾಪನೆ ಆಯಿತು ನಮ್ಮ ಹತ್ರ ನಮ್ಮ ಅವರು ಬಂದಿದ್ರು ಹಂಗೆ ನಿಮ್ಮ ಗದಗಿಂದ ಹೇಳಿದ್ದಲ್ಲ ನಿಜ ಆಗಿದ್ದಾವೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೀ ಇತ್ತು ಓದ್ ಸೆಂಟ್ರಲ್ ಸ್ಟೇಟು ಎರಡರಲ್ಲೂ ಇದು ನಡೀತಾ ಇದೆ ಅಲ್ಲಿ ವಯಸ್ಪ ರಾಜರಂಗ ಕೊಟ್ಟರು ಇಲ್ಲಿ ಇವ್ರೊಬ್ಬರು ಕೊಟ್ಟರು ಇನ್ನೂ ಸಂಕ್ರಾಂತಿವರೆಗೆ ವರೆಗೆ ಇದ್ದೇ ಇರು ಅರಸನ ಅರಮನೆಗೆ ಕಾರ್ಮೋಡ ಕವಿದೆಯಿತು ಇದು ಜಾಸ್ತಿ ಆಗುತ್ತೆ ಪ್ರಕೃತಿ ವಿಕೋಪದಲ್ಲಿ ನಾನು ಹೇಳಿದ್ದ ನಾಲ್ಕು ಸುನಾಮೆಗಳು ವಾಯು ಸುನಾಮೆ ಭೂ ಸುನಾಮೆ